ಬಂಧನ ಆಗಿ ಇಡೀ ದೇಶಾದ್ಯಂತ ಸುದ್ದಿ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಶ್ರೀಕಾಂತ್ ಪೂಜಾರಿ ಅನ್ನೋ ಒಬ್ಬ ಬಡ ಆಟೋ ರಿಕ್ಷಾ ಡ್ರೈವರ್ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡುವಂಥ ಹೇಳಿಕೆಗಳನ್ನು ಇವತ್ತು ಕೂಡ ಮುಂದುವರಿಸಿದ್ದಾರೆ. ಶ್ರೀಕಾಂತ್ ಪೂಜಾರಿ ಕರಸೇವಕ ಇರಬಹುದು, ಆದರೆ ಅವನ ಮೇಲೆ ಭಾಳಷ್ಟು ಕ್ರಿಮಿನಲ್ ಕೇಸ್ಗಳಿದೆ. 1992ನೇ ಇಸ್ವಿಯಲ್ಲಿ ಮೊದಲನೇ ಬಾರಿ ಅವನ ಮೇಲೆ ಈ ಕರಸೇವೆ ಸಂದರ್ಭದಲ್ಲಿ ಆದಂಥ ಗಲಾಟೆ ಬಗ್ಗೆ, ಏನು ಮೈಸೂರು ಅಂಗಡಿ ರಸ್ತೆ ಏನಿದೆ ಅಲ್ಲಿ ಹಿಂದೂಗಳ ಒಂದು ಮನೆಗಳೇ ನುಗ್ಗಿ ದಾಂಧಲೆ ಮಾಡುವಂಥ ಸಂದರ್ಭದಲ್ಲಿ ಅದಾದಮೇಲೆ, ಆ ಕೇಸ್ ಆದಮೇಲೆ ಪೊಲೀಸರು ಇವ್ರ ಮೇಲೆ ಪದೇ ಪದೇ ಕೇಸ್ಗಳನ್ನು ಹಾಕಿದ್ದಾರೆ. ಅಶೋಕ್ ಸಿಂಗಲ್ ಅವರು ಹುಬ್ಳಿಗೆ ಬರ್ತಾರೆ ಕಾರ್ಯಕ್ರಮಕ್ಕೆ, ಆ ಸಂದರ್ಭದಲ್ಲೂ ಗಲಾಟೆ ಆಗ್ತೈತೆ, ಆಗಲೂ ಇವ್ರನ್ನೇ ಫಿಟ್ ಮಾಡ್ತಾರೆ. ಅಂದರೆ ಆ ಠಾಣೆಗೆ ಯಾವ್ಯಾವ ಕೇಸ್ಗೆ ಯಾರ್ಯಾರು ಸಿಗಲ್ಲೋ ಅವ್ರನ್ನೆಲ್ಲ ಫಿಟ್ ಮಾಡೋ ಅಂಥದ್ದು ಈ ವ್ಯಕ್ತಿ ಪಾಪ ಅಮಾಯಕ ಆಟೋ ರಿಕ್ಷಾ ಡ್ರೈವರ್. ಅವ್ರ ಮನೆಗೆ ನಾನು ಭೇಟಿ ಮಾಡಿದ್ದೆ, ಅವರ ಶ್ರೀಮತಿಯವರು ಕಣ್ಣೀರು ಹಾಕಿರೋದನ್ನು ನಾನು ನೋಡಿದ್ದೀನಿ. ಅವರೆರಡೂ ಕೈ ಆಪ್ರೇಷನ್ ಆಗಿದೆ. ಎರಡೂ ಕೈ ಆಪ್ರೇಷನ್ ಆಗಿ ಪ್ರತಿ 2 ದಿನಕ್ಕೊಂದ್ಸರಿ ಡ್ರೆಸ್ಸಿಂಗ್ ಮಾಡಬೇಕು. ಶ್ರೀಕಾಂತ ಪೂಜಾರಿ. ಮತ್ತು ಪಸ್ ಫಾರ್ಮೇಷನ್ ಎವ್ರಿ 2 ಡೇಸ್ ಕೀವು ಅಂದರೆ ಪಸ್ ಫಾರ್ಮೇಷನ್ ಆಗುತ್ತೆ. ಅದನ್ನು ತೆಗೆದು ಡ್ರೆಸ್ಸಿಂಗ್ ಮಾಡಿದ್ರೆ ಮಾತ್ರ ಅವರು ಬದುಕಕ್ಕೆ ಸಾಧ್ಯ. ಬದುಕು ಸಾವಿನ ಮಧ್ಯೆ ಹೋರಾಟ ಮಾಡ್ತಾ ಇರುವಂಥ ಒಬ್ಬ ಅಮಾಯಕ ಶ್ರೀಕಾಂತ್ ಪೂಜಾರಿ ಇವರನ್ನು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲೇ ಒಬ್ಬ ಕರಸೇವಕನನ್ನು ಬಂಧನೆ ಮಾಡುವಂಥ ಅವಶ್ಯಕತೆ ಏನಿತ್ತು ಸಿದ್ದರಾಮಯ್ಯನವರಿಗೆ ನಿಮಗೆ?